ಹಾಯ್, ನಮಸ್ಕಾರ. Geetha.v ಅಡುಗೆ ಮನೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಕ್ರಿಸ್ಪಿಯಾಗಿ ಮಸಾಲೆ ದೋಸೆ ಯಾವ ರೀತಿ ಮಾಡೋದು ನೋಡೋಕೊಂಡು ಬರೋಣ. ಎರಡು ಕಪ್ ಎರಡೂವರೆ ಕಪ್ಪು ನಾನು ಅಕ್ಕಿ ಹಾಕ್ಕೊತಾ ಇದ್ದೀನಿ. ಎರಡೂವರೆ ಕಪ್ ಹಾಕ್ಕೊಂಡಿದ್ದೀನಿ. ರೇಷನ್ ಅಕ್ಕಿ ಹಾಕ್ಕೊಂಡಿದ್ದೀನಿ ನಾನು. ಒಂದು ಮುಷ್ಟಿ ಉದ್ದಿನಬೇಳೆ ಹಾಕ್ಕೊತೀನಿ. ಕಾಲು ಮುಷ್ಟಿ ಹೆಸರುಬೇಳೆ ಹಾಕ್ಕೊತೀನಿ. ಒಂದೂವರೆ ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊತೀನಿ. ಒಂದು ಸ್ಪೂನಷ್ಟು ಮೆಂತ್ಯ ಹಾಕ್ಕೊತೀನಿ, ಮೆಂತ್ಯಕಾಳು. ಅರ್ಧ ಮುಷ್ಟಿ ಅವಲಕ್ಕಿ ಹಾಕ್ಕೊತೀನಿ. ಒಂದು ಕಾಲು ಮುಷ್ಟಿ ಸಬ್ಬಕ್ಕಿ ಹಾಕ್ಕೊತೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ತೊಳ್ಕೊಳೋಣ. ಚೆನ್ನಾಗಿ ತೊಳೆದಿದ್ದೀನಿ. ಇದು ಒಂದು ಐದು ಗಂಟೆ ಕಾಲು ಚೆನ್ನಾಗಿ ನೆನೀಲಿ, ಆಮೇಲೆ ಇದು ರುಬ್ಕೊಳೋಣ. ನೋಡಿ, ಚೆನ್ನಾಗಿ ನೆಂದಿದೆ. ಈಗ ಈಗ ರುಬ್ಕೊಂಬಿಡೋಣ. ಈಗ ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬಿಡೋಣ. ನೋಡಿ, ನುಣ್ಣಗೆ ರುಬ್ಕೊಂಡಾಯಿತು. ಒಂದು ಪಾತ್ರೆಗೆ ಹಾಕ್ಕೊಂಬಿಡೋಣ. ನೋಡಿ, ಚೆನ್ನಾಗಿ ಕೈ ಆಡಿಸಿ, ನೀರು ಗೀರು ಏನೂ ಹಾಕ್ಬಾರ್ದು, ಗಟ್ಟಿಗೆ ಇರಲಿ. ಚೆನ್ನಾಗಿ ಕೈ ಆಡಿಸ್ಬಿಟ್ಟು ಇದು ಬೆಳಗ್ಗೆ ಗಂಟ ಹಾಗೆ ಕ್ಲೋಸ್ ಮಾಡಿ ಇಡೋಣ. ಕ್ಲೋಸ್ ಮಾಡಿ ಬೆಳಗ್ಗೆ ನೋಡೋಣ. ನೋಡಿ, ಲೈಟಾಗಿ ಉಕ್ಕಿದೆ, ಜಾಸ್ತಿ ಉಕ್ಕಲ್ಲ, ಯಾಕಂದರೆ ಉದ್ದಿನಬೇಳೆ ಬೆ ಕಡಿಮೆ ಹಾಕಿದ್ದೀವಲ್ಲ, ಹಾಗಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದರೊಳಗೆ ಅರ್ಧ ಎತ್ತಿಟ್ಕೊಳ್ಳೋಣ ಫಸ್ಟು, ಆಮೇಲೆ ಉಪ್ಪಾಕಿ ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ಈಗ ಸ್ವಲ್ಪ ಹಿಟ್ಟು ತೆಗೆದಿಟ್ಟಿದ್ದೀನಿ. ಈ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ಳೋಣ. ತೀರಾ ನೀರು ಹಾಕ್ಬಾರ್ದು, ಸ್ವಲ್ಪ ಹಾಕಿದ್ರೆ ಸಾಕು. ಸ್ವಲ್ಪ ಗಟ್ಟಿನೇ ಇರಬೇಕು ಹಿಟ್ಟು. ನೋಡಿ, ಈ ಅದಕ್ಕಿದ್ರೆ ಸಾಕು. ಈಗ ಗ್ಯಾಸ್ ಹತ್ರ ಹೋಗೋಣ ಬನ್ನಿ. ನಾನು ಗ್ಯಾಸ್ ಹಚ್ಚಿ ತವಾ ಇಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ. ನೋಡಿ, ಈಗ ದೋಸೆ ಹಾಕ್ಕೊಳ್ಳೋಣ. ಈಗ ಎಷ್ಟಾಗಲ ಬೇಕೋ ಮಾಡ್ಕೊಳ್ಳೋಣ. ತುಪ್ಪನೋ ಎಣ್ಣೆನೋ ಏನೇ ಒಂದು ಮೇಲೆ ಹಾಕ್ಕೊಳ್ಳೋಣ. ಚಟ್ನಿ ಮಸಾಲೆ ಹಾಕ್ಕೊಂಬಿಡೋಣ ಮೇಲೆ, ಚೆನ್ನಾಗಿರ್ತೈತೆ.
ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತೈತೆ ದೋಸೆ. ಉದ್ದಿನಬೇಳೆ ಕಡಿಮೆ ಹಾಕಿದ್ದೀವಲ್ಲ, ಚೆನ್ನಾಗಿ ಬರ್ತೈತೆ ಇಲ್ವ ಅಂತ ಯೋಚನೆ ಬೇಡ, ಚೆನ್ನಾಗಿ ಬರ್ತೈತೆ. ಈಗ ಪಲ್ಯ ಇಟ್ಕೊಳೋಣ. ಆಲೂಗಡ್ಡೆ ಪಲ್ಯ ಇದ್ರೇ ಅದಕ್ಕೆ ಮಸಾಲೆ ದೋಸೆ ಅನ್ನೋದು. ಆಗಿದೆ, ತೆಗಿಯೋಣ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ. ಈಗ
ಹ್ಞೂ ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿ ಬಂದಿದೆ. ಈ ಥರ ಮೆಥಡೊಳಗೆ ಮಾಡಿ ನೋಡಿ, ನಿಮ್ಗಂದರೆ ಎಷ್ಟು ಇಷ್ಟ ಆಗ್ತೈತೋ ಏನೋ. ಇಷ್ಟ ಆಗ್ಬಿಟ್ಮೇಲೆ ನೀವು ಬೇಕಂದರೆ ಲೈಕ್ ಕೊಡಿ, ಅಷ್ಟು ಚೆನ್ನಾಗಿರ್ತೈತೆ. ತುಂಬ ಚೆನ್ನಾಗಿದೆ, ಕ್ರಿಸ್ಪಿಯಾಗಿದೆ, ಚೆನ್ನಾಗಿದೆ. ಹ್ಞೂ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ ಪಕ್ಕದೊಳಗಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. Thank you ನನ್ನ ವೀಡಿಯೋ ನೋಡೋದಕ್ಕಾಗಿ. ಬಾಯ್. ನನ್ನಿಂದ ಇರೋಕ್ಕಾಗ್ತಿಲ್ಲ, ತಿಂತಾಯಿದ್ದೀನಿ, ಸಾರಿ.